ಎಷ್ಟು ನಿರೀಕ್ಷೆ ಯಾವ ತರ ಇದೆ ಸರ್?
ಕನ್ನಡ ಈ ಸಲ ಮುಂದೆ
ಕರ್ನಾಟಕ ರಾಜ್ಯಕ್ಕೆ ಇವತ್ತು ಪ್ರಜಾಪ್ರಭುತ್ವದ ಹಬ್ಬ. ಹದಿನಾಲ್ಕು ಸೀಟು ನಾವು ಉತ್ತಮವಾದಂಥ ಕೆಲಸ ಮಾಡಿದ್ದೀವಿ.
ತೆಗೆದುಬಿಡ್ಲಾ ಲೆನ್ಸ್ ಇದು?
ನಮಗೆ ನಿರೀಕ್ಷೆ ಇದೆ.
ಕೊಡಿ ಕೊಡಿ.
ಬಿಜೆಪಿ ಗೊಂದಲದ ಗೂಡಿನಲ್ಲಿ ಮುಳುಗಿದೆ.
ಒಂಚೂರು ಕಾಲು ತೆಗಿ.
ನಮ್ಮ ಅಭಿವೃದ್ಧಿ, ಆಮೇಲೆ ನಾವು ಏನು ಕೊಟ್ಟು ಮಾಡ್ತಿದ್ದೀವಿ, ನನ್ನ ತಾಯಂದಿರು, ನನ್ನ ಯುವಕರು, ನನ್ನ ರೈತ ಬಂಧುಗಳು, ಎಲ್ಲ ವರ್ಗದ ಜನರು ನಮ್ಮ ಕೈಯನ್ನು ಹಿಡಿತಾರೆ. ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಸೊ ಐದು ಗ್ಯಾರಂಟಿಯಿಂದ ಜನರಿಗೆ ಬಹಳ ಅನುಕೂಲ ಆಗಿದೆ. ಎಲ್ಲ ಕಡೆ ಅದನ್ನು ತೋರಿಸಿದ್ದಾರೆ. ಅತಿ ಹೆಚ್ಚು ಮತಗಳನ್ನು ಹೆಣ್ಮಕ್ಳು ಪಕ್ಷ ಭೇದವನ್ನು ಮರೆತು ಮನೇಲಿ ದಳದ ಬಿ ಜೆ ಪಿ ಕಾರ್ಯಕರ್ತರು ಸೇರಿ ಹೆಣ್ಮಕ್ಳೆಲ್ಲ ನಮ್ಗೆ ಓಟ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ಫಸ್ಟ್ ಟೈಮ್ ವೋಟರ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಫಸ್ಟ್ ಟೈಮ್ಗೆ ನೋಡಿ, ನಾವು ಯೂತ್ಸ್ಗೆ ಬಿ ಜೆ ಪಿ ಗೌರ್ಮೆಂಟವರು ನಿಮಗೆಲ್ಲ ಜಾಬ್ ಕೊಡ್ತೀನಿ ಅಂತ ಹೇಳಿದ್ರು. ಯಾರಿಗೂ ಜಾಬ್ ಇಲ್ಲ. ಬಟ್ ನಾವು ನಿಮಗೋಸ್ಕರ ಗ್ಯಾರಂಟಿ ಕೊಟ್ಟಿದ್ದೀವಿ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಈಗ ಆಲ್ ಇಂಡಿಯಾ ಲೆವೆಲಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತ ಮ್ಯಾನಿಫೆಸ್ಟೋಲ್ಲಿ ವರ್ಷಕ್ಕೆ ಒಂದು ಲಕ್ಷ ಪ್ಲಸ್ ಟ್ರೈನಿಂಗ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇದು ಫಸ್ಟ್ ಟೈಮ್ಗೆ ನಾವು ಕೊಟ್ಟಂಥ ಒಂದು ಶಕ್ತಿ. ಆ ಒಂದು ಕುಟುಂಬಗಳು ಸ್ಟ್ರಾಂಗ್ ಇದ್ದರೆ ಹೆಣ್ಮಕ್ಳಿಗೆ ಮಹಾಲಕ್ಷ್ಮಿ ಯೋಜನೆ ಅಂತ ತಂದು ಒಂದು ಲಕ್ಷ ಅವ್ರಿಗೆ ವರ್ಷಕ್ಕೆ, ಯುವಕರಿಗೆ ಒಂದು ಲಕ್ಷ, ಹಿರಿಯರಿಗೆಲ್ಲ ಹೆಲ್ತ್ ಇನ್ಸೂರೆನ್ಸು ಇಪ್ಪತ್ತೈದು ಲಕ್ಷ. ಇವೆಲ್ಲ ನಮ್ಮ ಪ್ರಣಾಳಿಕೆಯಲ್ಲಿ ಮಾತು. ನಮ್ಮದೆಲ್ಲ ಉಚಿತ, ಆಮೇಲೆ ನಿಶ್ಚಿತ.
ಸರ್, ಕೂಪನ್ ಕಾರ್ಡ್ಗಳನ್ನ ಹಂಚಿದ್ದಾರೆ ಬೆಂಗಳೂರು ಗ್ರಾಮಾಂತರ ಲೋಕಸಭೆ. ಕುಮಾರಸ್ವಾಮಿ ಅವರು ಈ ವಿಚಾರವಾಗಿ ಇಟ್ಕೊಂಡ್ರು. ಸೊ ಅವ್ರಿಗೆ ಮಾನ ಮರ್ಯಾದೆ ಇದೆಯಾ? ಸತ್ಯ ಹರಿಶ್ಚಂದ್ರರ ಈ ರೀತಿ ಚುನಾವಣೆ ವ್ಯವಸ್ಥೆ ಎಲ್ಲ ಇದ್ರೂ ಕೂಡ ಯಾಕೆ ಈ ಥರ ಹಂಚುತ್ತಿದ್ದಾರೆ?
ಆ ಕುಮಾರಸ್ವಾಮಿಗೆ ಮಾನ ಮರ್ಯಾದೆ ಇದೆಯಾ? ಕುಮಾರಸ್ವಾಮಿಗೆ ಏನಾದ್ರು ಮಾನ ಮರ್ಯಾದೆ ಇದ್ರೆ ಹೇಳಿ. ಅವರು ತೋರಿಸ್ಲ ನಾನು. ಅವರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅವ್ರ ಪಾರ್ಟಿಯವರು, ಬಿ ಜೆ ಪಿ ಪಾರ್ಟಿಯವರು ಏನು ಹಂಚ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾನು ಜೋಬಲ್ಲಿ ಇಲ್ಲ, ತೋರಿಸ್ತಾ ಇದ್ದೆ ನಾನು. ಎಲ್ಲ ಹಂಚ್ತಾ ಇದ್ದಾರೆ. ಕುಮಾರಸ್ವಾಮಿನೂ ಹಂಚ್ತಾ ಇದ್ದಾರೆ, ಮುನಿರತ್ನನೂ ಹಂಚ್ತಾ ಇದ್ದಾರೆ, ಎಲ್ಲರೂ ಹಂಚ್ತಾ ಇದ್ದಾರೆ. ಅವ್ರೇನು ಹಂಚ್ತಾ ಇದ್ದಾರೆ? ಅವರು ಏನೋ ಕಾರ್ಡ್ ಹಂಚ್ತಾ ಇದ್ದಾರೆ. ನಾವು ಕಾರ್ಡ್ ಕೊಡ್ತಾ ಇರೋದು ನಮ್ಮ ಪ್ರಣಾಳಿಕೆ ಕಾರ್ಡ್. ನಮ್ಮ ಪ್ರಣಾಳಿಕೆ ಕಾರ್ಡ್ ಕೊಡ್ತಾ ಇದ್ದಾರೆ.
ಲುಲು ಮಾಲಲ್ಲಿ ಹತ್ತು ಸಾವಿರ ರೂಪಾಯಿ ವ್ಯಾಲ್ಯೂ ಏನು ಪರ್ಚೇಸ್ ಮಾಡೋ ಅಂತ ಕಾರ್ಡ್ಗಳನ್ನ ಹಂಚುತ್ತಾ ಇದ್ದಾರೆ.
ಆತ ಸದ್ಯ ಅಷ್ಟಾದ್ರೂ ಭಯ ಬರ್ತಾ ಇದ್ದಾರೆ. ಹಾ, ಎದುರ್ಕೊಂಡು ರಣಹೇಡಿ ಥರ ಹೋಗಿ ತಾನೇ ನಿಂತ್ಕೋಬೇಕಾಯ್ತು ಎಲೆಕ್ಷನ್ಗೆ. ಹೋಗಿ ಪಾಪ ಅಮಾಯಕನ ನಿಲ್ಲಿಸ್ಬಿಟ್ಟು ಆ ಮಂಡಿ ಕೊಡೋಗ್ಬಿಟ್ಟಿದ್ದಾರೆ. ಹಾಂ, ಕರ್ಮಕಾಂಡಗಳೆಲ್ಲ ನೋಡಿ ನೋಡಿ ಸಾಕಾಗಿದೆ.
I T ದಾಳಿ ಕೂಡ ಮುಂದುವರೆದಿದೆ ಸರ್ ನಿಮ್ಮ ಆಪ್ತರ ಮೇಲೆ.
ಆಪ್ತರ ಮೇಲೆ.
ಎಲ್ಲ ದಾಳಿ ದಾಳಿ ದಾಳಿ. ಬರೀ ಒಂದು ಒಬ್ಬ ಬಿ ಜೆ ಪಿ ಮೇಲೆ ಹಿಡಿದಿಲ್ಲ. ನಿನ್ನೆ ಎಲ್ಲೋ ಬಿ ಜೆ ಪಿ ಹಿಡಿದ್ರೆ ಅವ್ರ ಪಾರ್ಟಿಯವ್ರು ಯಾರೋ ಇನ್ಫಾರ್ಮೇಶನ್ ಕೊಟ್ಬಿಟ್ಟು ಕಾಂಗ್ರೆಸ್ ಅವರು ಅಂತ ಒಂದೆಲ್ಲ ಈ ಕಡೆ ಎಲ್ಲ ಒಂದು ಕಡೆ ಹೋಗಿದ್ದಾರೆ ಅಂತ ಸುದ್ದಿ ಬಂದಿದೆ.
ಎಲ್ಲ I T ನನಗೆ ಎಕ್ಸ್ಪೆಕ್ಟ್ ಮಾಡಿಲ್ಲ. ನಮ್ಮ I T officers ಅವ್ರು ಹೇಳ್ತಾರಂತೆ, ಏಯ್ ಯಾಕೆ ಇಲ್ಲಿದ್ದೀರಾ, ನಮ್ಮ ಬ್ಲಾಕ್ ಅಧ್ಯಕ್ಷರಿಗೆ ಹೇಳ್ತಾರಂತೆ, ಯಾಕೆ ಇಲ್ಲಿದ್ದೀರಾ, ಹೋಗಿರಿ ಬಿ ಜೆ ಪಿಗೆ, ಯಾಕೆ ಕಾಂಗ್ರೆಸ್ಸಲ್ಲಿ ಇದ್ದೀರಾ ಅಂತ. I T officers ಯಾರ್ಯಾರ ಮನೆಗೆ ರೈಡು. ನಮ್ಮ ಡ್ರೈವರ್ಗೆ, ಸುರೇಶ್ ಡ್ರೈವರ್ಗೆ ಕರ್ಕೊಂಡೋಗಿ ಏನು ಚಿತ್ರಹಿಂಸೆ ಅವ್ನ ಮಗನಿಗೆ ಅವ್ನ ಹೆಂಡ್ತಿಗೆ. ಹಾಂ, ನಾನು ಟೈಮ್ ತೊಗೊಂಡಿದ್ದೀನಿ, ಇಲ್ಲೇ ಇದ್ದಾನೆ ಹುಡುಗ ರಘು ಅಂತಂದು. ಏನು ಎಲ್ಲರಿಗೂ ಎದುರಿಸ್ತಾ ಇದ್ದಾರೆ. ಎಲ್ಲರಿಗೂ ಈ ಎಲೆಕ್ಷನ್ ಆದಮೇಲೆ ಅವ್ರಿಗೋಗಿ ಅಫಿಡವಿಟ್ ಫೈಲ್ ಮಾಡಿಸಿಸ್ತೀನಿ, ಅವ್ರ ಮುಂದೆನೆ ಏನೇನು ಕಿರುಕುಳ ಕೊಟ್ಟು ಅಂತ.
ಸರ್, ಹದಿನಾಲ್ಕರಲ್ಲಿ ಎಷ್ಟು ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲುವ ನಿರೀಕ್ಷೆ ಇದೆ ಸರ್?
I T ಅಧಿಕಾರಿ
ಹತ್ತು ಹತ್ತು
ನಿಖರವಾಗಿ ಹೇಳ್ತಿದ್ರೆ ಭವಿಷ್ಯನ ಸರ್, ಲಾಸ್ಟ್ ಟೈಮ್ ಇದೆ
ಭವಿಷ್ಯ ಅಲ್ಲಪ್ಪ ನಿಖರ, ನಾನು ಜ್ಯೋತಿಷ್ಯ ಅಲ್ಲ, ರಾಜಕೀಯ ಪಂಡಿತ.
ಸರ್. ಬೆಂಗಳೂರು ಗ್ರಾಮಾಂತರದಲ್ಲಿ ಎಷ್ಟು ಲೀಡಲ್ಲಿ ಸಹೋದರರಿಗೆ
ಏನು ಹೋದ ವರ್ಷ ಏನು ಬಂದಿತ್ತು ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಬಂತು.
ಸರ್? ಮಂಡ್ಯದಲ್ಲಿ ಮಂಡ್ಯದಲ್ಲಿ
ಮಂಡ್ಯದಲ್ಲೂ ಗೆಲ್ತಾರೆ, ನಾಲ್ಕು ಸೀಟು ಅವ್ರು ಬರುತ್ತೆ.
ನಾನು ಹಿಂದೆನೇ ಇದ್ದೀನಿ.
ಅವ್ರ ಕುಟುಂಬದ ಆ ಪಾರ್ಟಿದ ನಾಲ್ಕು ಸೀಟ್ ಅಂತ ಹೇಳೋದು, ನಾಲ್ಕು ಸೀಟು ಬರುತ್ತೆ.
ಸರ್, I T ಅಧಿಕಾರಿಗಳೇ ಚುನಾವಣೆ ಮಾಡ್ತಾ ಇದ್ದಾರೆ ಸರ್ ಬೆಂಗಳೂರು ಗ್ರಾಮಾಂತರ.
ಹೌದಪ್ಪ, ಅವರೇ ಎಲ್ಲ ಪ್ಯಾರಾಮಿಟ್ರಿ, ಆ ಮಿಲ್ಟ್ರಿ, ಈ ಮಿಲ್ಟ್ರಿ ಅಂತೆಲ್ಲ ಹಾಕೊಂಡು ಯಾವ ಆರು ಪ್ಯಾರಾಮೀಟರ್ ಹಾಕೊಳ್ಳಿ, ಏನ್ ಬೇಕಾದ್ರೆ ಮಾಡಿ.
ಸರ್, ಎಷ್ಟು ಗಂಟೆ?
ಹಾ, ಕುಮಾರಸ್ವಾಮಿ ಮಾತಾಡ್ತಾರಲ್ಲ, ಅವ್ರು ಏನೇನ್ ಮಾಡ್ತಾ ಇದಾರೆ ಕ್ಷೇತ್ರದಲ್ಲಿ, ಏನೇನು ಹೆಚ್ಚಾ ಇದಾರೆ, ಏನ್ ನಮ್ಗೇನ್ ಗೊತ್ತಿಲ್ವಾ? ಹಾ, ಸತ್ಯ ಹರೀಶ್ ಮೊಮ್ಮಗ.
ಅವ್ರು ನಿಮ್ಮನ್ನು ಅದೇ ಥರ ಕೇಳಿದ್ದಾರೆ ಸತ್ಯ ಹರಿಶ್ಚಂದ್ರ ಅವರು ಅದನ್ನೇ ಕೇಳಿದ್ದಾರೆ ನ್ಯೂಸ್.
ಹಾ, ನಾನೇನ್ ಹರೀಶ್ಚಂದ್ರ ಅಂತ ಜನಕ್ಕೆ ಗೊತ್ತಿದೆ. ನಡೀರಿ, ಸಾಕು ಸಾಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.